Hello friends, today we are going to discuss about production possibility curve, ಉತ್ಪಾದನಾ ಸಾಧ್ಯತಾ ರೇಖೆ ಅಂತ ಹೇಳ್ತೀವಿ. ಬಿ ಎ ಫಸ್ಟ್ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂತಹ ಇದೊಂದು ಪರಿಕಲ್ಪನೆಯಾಗಿದೆ. ಉತ್ಪಾದನಾ ಸಿದ್ಧಾಂತದಲ್ಲಿ ಬರ್ತಕ್ಕಂಥ ಪ್ರಮುಖವಾದಂಥ ಒಂದು ಕಾನ್ಸೆಪ್ಟ್ ಇದಾಗಿದೆ. ಸೊ ಈಗ ಮೊದಲಿಗೆ ಪ್ರೊಡಕ್ಷನ್ ಪಾಸಿಬಿಲಿಟಿ ಕರ್ವ್ ಅಂತ ನೋಡೋಕ್ಕಿಂತ ಮುಂಚೆ ಒಂದಿಷ್ಟು ವಿಷಯಗಳನ್ನ ಚರ್ಚಿಸೋಣ. ಈಗಾಗಲೇ ನಾವು ಉತ್ಪಾದನೆ ಪ್ರಕ್ರಿಯೆ, ಉತ್ಪಾದನಾ ವೆಚ್ಚಗಳು ಅಥವಾ ರೆವಿನ್ಯೂ ಅನಾಲಿಸಿಸ್ ಅಂತ ಹೇಳ್ತೀವಿ, ಇದನ್ನು ತಿಳ್ಕೊಂಡಾಗ ಕೇವಲ ಒಂದು ಉದ್ಯಮ ಘಟಕ ಮತ್ತು ಅದು ಉತ್ಪಾದಿಸ್ತಕ್ಕಂತಹ ಒಂದು ಸರಕಿನ ಬಗ್ಗೆ ಮಾತ್ರ ಚರ್ಚಿಸ್ತಾ ಬಂದಿದ್ವಿ. ಆದರೆ ಆಧುನಿಕ ಯುಗದಲ್ಲಿ ಒಂದು ಉದ್ಯಮ ಘಟಕ ಒಂದೇ ಒಂದು ಸರಕನ್ನು ಮಾತ್ರ ಉತ್ಪಾದನೆ ಮಾಡೋದಿಲ್ಲ, ಅದು ಒಂದಕ್ಕಿಂತ ಹೆಚ್ಚಿನ ಸರಕುಗಳನ್ನು ಉತ್ಪಾದನೆ ಮಾಡುತ್ತೆ. ಉದಾಹರಣೆಗೆ, ಒಬ್ಬ ಉದ್ಯಮಿ ತಾನು ಉತ್ಪಾದಿಸ್ತಕ್ಕಂತಹ ಒಂದು ಸರಕಿನ ಜೊತೆಗೆ ಅದಕ್ಕೆ ಪೂರಕವಾಗಿ ಸಿಗ್ತಕ್ಕಂತಹ ಇನ್ನೂ ಬೇರೆ ಸರಕುಗಳನ್ನು ಕೂಡ ಉತ್ಪಾದನೆ ಮಾಡ್ತಾ ಇರುತ್ತೆ. ಈಗ ಒಂದು ಪ್ಲಾಸ್ಟಿಕ್ ನೀರಿನ ಬೋಟಲ್ಗಳನ್ನು ಉತ್ಪಾದನೆ ಮಾಡ್ತಕ್ಕಂತಹ ಕೈಗಾರಿಕೆಯಲ್ಲಿ ನೀರಿನ ಬೋಟಲ್ಗಳ ಜೊತೆಗೆ ಎಣ್ಣೆಯ ಬೋಟಲ್ಗಳನ್ನು ಕೂಡ ಉತ್ಪಾದನೆ ಮಾಡ್ಬೋದು. ಅಂದ್ರೇನು, ಅಲ್ಲಿ ಒಂದಕ್ಕಿಂತನೂ ಹೆಚ್ಚಿನ ಪ್ರಕಾರದ ಸರಕುಗಳನ್ನು ಉತ್ಪಾದನೆ ಮಾಡುವ ಸಾಧ್ಯತೆಗಳಿರುತ್ತೆ. ಹೀಗೆ ಒಂದಕ್ಕಿಂತನ ಹೆಚ್ಚು ಒಂದಕ್ಕಿಂತನೂ ಹೆಚ್ಚಿನ ಸರಕುಗಳನ್ನು ಆ ಉದ್ಯಮ ಘಟಕ ಉತ್ಪಾದನೆ ಮಾಡಬೇಕು ಅಂತ ಹೇಳಿದಾಗ ಅದರ ಬಳಿ ಇರ್ತಕ್ಕಂತಹ ಒಂದು ಸಂಪನ್ಮೂಲಗಳು, ಅಂದರೆ ಬಂಡವಾಳ, ಯಂತ್ರೋಪಕರಣಗಳು ಅಥವಾ ಒಂದು ವರ್ಕಿಂಗ್ ಕ್ಯಾಪಿಟಲ್, ದುಡಿಮೆ ಬಂಡವಾಳ ಏನಿದೆ ಅದು ನಿಯಮಿತ ಅಥವಾ ಸೀಮಿತವಾಗಿರೋದ್ರಿಂದ ಯಾವ ರೀತಿಯಾಗಿ ವಿವಿಧ ಸರಕುಗಳನ್ನು ಅಚ್ಚುಕಟ್ಟಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಿ ಗರಿಷ್ಠ ಲಾಭಗಳನ್ನು ಪಡಿಬಹುದು ಅಂತ ಹೇಳಿ ಒಂದು ಉದ್ಯಮ ಘಟಕ ಯೋಚಿಸ್ತಾ ಇರುತ್ತೆ. ಆ ಗರಿಷ್ಠ ಮಟ್ಟದ ಉತ್ಪಾದನೆಯನ್ನು ಕೈಗೊಳ್ಳಬೇಕು ಅಂತ ಹೇಳಿದಾಗ ಅಥವಾ ಅದರ ಅಧ್ಯಯನ ಮಾಡಬೇಕು ಅಂತ ಹೇಳಿದಾಗ ನಮಗೆ ಉತ್ಪಾದನಾ ಸಾಧ್ಯತಾ ರೇಖೆ ಒಂದು ಅವಶ್ಯಕವಾಗಿರ್ತಕ್ಕಂಥ ಪರ್ ಪರಿಕಲ್ಪನೆಯಾಗಿ ಸಿಗತ್ತೆ. ಈಗ ಉತ್ಪಾದನಾ ಸಾಧ್ಯತಾ ರೇಖೆ ಅಂದರೆ ಏನು ಅಂತ ನೋಡೋಣ. ಪ್ರೊಡಕ್ಷನ್ ಪಾಸಿಬಿಲಿಟಿ ಕರ್ವನ್ನು ನಾವು ಪ್ರೊಡಕ್ಟ್ ಟ್ರಾನ್ಸ್ಫಾರ್ಮೇಷನ್ ಕರ್ವ್ ಅಂತ ಕೂಡ ಕರಿತೀವಿ, ಪ್ರೊಡಕ್ಟ್ ಟ್ರಾನ್ಸ್ಫಾರ್ಮೇಷನ್ ಕರ್ವ್ ಅಂತ ಕೂಡ ಕರಿತೀವಿ ಅಥವಾ ಟ್ರಾನ್ಸ್ಫಾರ್ಮೇಷನ್ ಕರ್ವ್, ಪರಿವರ್ತನೆ ರೇಖೆ ಅಂತ ಕೂಡ ಕರಿತೀವಿ. ಈಗ ಸರಳವಾಗಿ ಅದರ ಅರ್ಥ ಹೇಳಬೇಕು ಅಂತ ಹೇಳಿದರೆ, it is a curve which shows various combinations of the amount amounts of two goods which can be produced within the given resources and technology. ಇಲ್ಲಿ ಮೊದಲಿಗೆ ಒಂದು ಶಬ್ದ ನೆನ್ಪಿಟ್ಕೊಬಿಟ್ರಿ, within the given resources and technology ಅಂದರೆ ಒಂದು ಉದ್ಯಮ ಘಟಕದ ಬಳಿ ಇರ್ತಕ್ಕಂತಹ ಕೊಟ್ಟಿರ್ತಕ್ಕಂತಹ ನಿರ್ದಿಷ್ಟವಾದಂತಹ ಸಂಪನ್ಮೂಲಗಳು ಮತ್ತು ತಂತ್ರಜ್ಞಾನವನ್ನು ಬಳಸಿಕೊಂಡು ಎರಡು ಸರಕುಗಳ ಉತ್ಪಾದನೆಯನ್ನು ಕೈಗೊಂಡಾಗ ಅದು ಯಾವ ಯಾವ ಸಂಯೋಜನೆಯಲ್ಲಿ ಉತ್ಪಾದನೆಯನ್ನು ಕೈಗೊಳ್ಳಬಹುದು ಅನ್ನೋದನ್ನು ತೋರಿಸಿಕೊಡೋದೇ ಉತ್ಪಾದನಾ ಸಾಧ್ಯತಾ ರೇಖೆ ಅಂತ ಹೇಳ್ತೀವಿ. ಅಂದರೆ ಎರಡು ಸರಕುಗಳ ವಿವಿಧ ಸಂಯೋಜನೆಯ ಉತ್ಪಾದನೆಗಳನ್ನು ತೋರಿಸುವ ಒಂದು ರೇಖೆಯನ್ನು ನಾವು ಉತ್ಪಾದನಾ ಸಾಧ್ಯತಾ ರೇಖೆ ಅಂತ ಹೇಳ್ತೀವಿ. ಓಕೆ, ನಿರ್ದಿಷ್ಟವಾಗಿ ಕೊಟ್ಟಿರ್ತಕ್ಕಂತಹ ಸಂಪನ್ಮೂಲಗಳು ಮತ್ತು ತಂತ್ರಜ್ಞಾನವನ್ನು ಬಳಸಿ ಎರಡು ಸರಕುಗಳ ಉತ್ಪಾದನೆಯ ವಿವಿಧ ಸಂಯೋಜನೆಗಳನ್ನು ಲೆಕ್ಕಾಚಾರ ಮಾಡಿ ತೋರಿಸುವ ಒಂದು ರೇಖೆಯನ್ನು ನಾವು ಉತ್ಪಾದನಾ ಸಾಧ್ಯತಾ ರೇಖೆ ಅಂತ ಹೇಳ್ತೀವಿ. ಬೇರೆ ರೀತಿಯಲ್ಲಿ ಹೇಳೋದಾದರೆ, Production possibility curve is a graphical representation showing all the possible options of output for two products that can be produced using all the factors of production where the given resources are fully and efficiently utilized per unit time. ಅಂದರೆ ಒಂದು ಕೊಟ್ಟಿರ್ತಕ್ಕಂಥ ನಿರ್ದಿಷ್ಟ ಸಮಯದಲ್ಲಿ ಒಂದು ಉದ್ಯಮ ಘಟಕದ ಬಳಿ ಇರುವ ಎಲ್ಲ ಉತ್ಪಾದನಾಂಗಗಳು, ಲ್ಯಾಂಡ್, ಲೇಬರ್, ಕ್ಯಾಪಿಟಲ್, ಆರ್ಗನೈಸೇಷನ್ ಎಲ್ಲನೂ, ಎಲ್ಲ ಉತ್ಪಾದನಾಂಗಗಳನ್ನು ಸಂಪೂರ್ಣವಾಗಿ ಬಳಸಿ ಎರಡು ಸರಕುಗಳನ್ನು ಯಾವ ರೀತಿ ನಾವು ಗರಿಷ್ಠ ಮಟ್ಟದಲ್ಲಿ ಉತ್ಪಾದನೆ ಮಾಡಲಾಗತ್ತೆ ಅಥವಾ ಉತ್ಪಾದನೆ ಮಾಡಬಹುದಾದಂಥ ವಿವಿಧ ಸಂಯೋಜನೆಗಳ ಒಂದು ರೇಖೆಯನ್ನು ಸೂಚಿಸುವುದೇ ಪ್ರೊಡಕ್ಷನ್ ಪಾಸಿಬಿಲಿಟಿ ಕರ್ವ್, ಉತ್ಪಾದನಾ ಸಾಧ್ಯತಾ ರೇಖೆ ಅಂತ ಹೇಳ್ತೀವಿ. ಈ ಉತ್ಪಾದನಾ ಸಾಧ್ಯತಾ ರೇಖೆ ಅನ್ನೋದು ನಾವು ತಯಾರಿಸ್ಬೇಕಂತ ಹೇಳಿದರೆ ಒಂದಿಷ್ಟು ಕಲ್ಪನೆಗಳನ್ನು ಮಾಡ್ಕೊಳ್ಳೋಣ ಮೊದಲಿಗೆ. ಸೊ ಆ ಕಲ್ಪನೆಗಳು ಯಾವುದು ಅಂತ ಹೇಳಿದರೆ, ಮೊದಲನೇದು, a firm has given quantities of an input with which it produces the two products. ಒಂದು ಉದ್ಯಮ ಘಟಕದ ಬಳಿ ಒಂದು ನಿರ್ದಿಷ್ಟ ಪ್ರಮಾಣದ ಆದಾನಗಳು ಅಂದರೆ ಉತ್ಪಾದನಾಂಗಗಳಿವೆ. ಅವುಗಳನ್ನೇ ನಾವು ಸಂಪನ್ಮೂಲ ಅಂತ ಕರಿತೀವಿ. ಅವುಗಳ ಪ್ರಮಾಣದಲ್ಲಿ ಏರಿಳಿತಗಳು ಒಮ್ಮೆ ಅಟ್ ಎ ಟೈಮ್ ಒಂದು ನಿರ್ದಿಷ್ಟ ಸಮಯದಲ್ಲಿ ಸಂಭವಿಸೋದಿಲ್ಲ. ಒಂದು ನಿರ್ದಿಷ್ಟ ಪ್ರಮಾಣದ ಸಂಪನ್ಮೂಲಗಳು, ಉತ್ಪಾದನಾಂಗಗಳು ಒಂದು ಉದ್ಯಮ ಘಟಕದ ಬಳಿ ಇದೆ ಅನ್ನೋದು ಮೊದಲನೇ ಕಲ್ಪನೆ. ಎರಡನೇದಾಗಿ, there is no change in production technique. ಉತ್ಪಾದನಾ ತಂತ್ರಜ್ಞಾನದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳು ಇರುವುದಿಲ್ಲ, ರೈಟ್? ಅಂದರೆ ಬದಲಾವಣೆಗಳಾಗೋದಿಲ್ಲ ಆ ನಿರ್ದಿಷ್ಟ ಸಮಯದಲ್ಲಿ. ಅಂದರೆ ಈಗಾಗಲೇ ಏನು ಉಪಯೋಗ ಮಾಡ್ತಾ ಇದ್ದಾರೆ ತಂತ್ರಜ್ಞಾನ, ಅದೇ ತಂತ್ರಜ್ಞಾನವನ್ನು ಕೂಡ ಉತ್ಪಾದನೆಯಲ್ಲಿ ಬಳಸ್ತಾ ಇದ್ದಾರೆ ಅಂತ ಅರ್ಥ. ಮೂರನೇದಾಗಿ, it can produce the two goods X and Y in different proportions. ಅಂದರೆ ನಾವು ಕಲ್ಪನೆ ಮಾಡ್ಕೊಳ್ತಾ ಇರೋದು, ಒಂದು ಉದ್ಯಮ ಘಟಕ ಇದೆ, ಎ ಅಂತಕ್ಕಂಥ ಉದ್ಯಮ ಘಟಕ ಇದೆ, ಅದು ಎರಡು ಸರಕುಗಳನ್ನು ಉತ್ಪಾದನೆ ಮಾಡ್ತಾ ಇದೆ, ಒಂದು ಎಕ್ಸ್ ಅಂತ ಹೇಳಿ, ಇನ್ನೊಂದು ವಾಯ್ ಅಂತ ಹೇಳಿ.
ಒಂದೇ ಪ್ರಮಾಣದಲ್ಲಿ ಅದು ಉತ್ಪಾದನೆಯನ್ನು ಮಾಡೋದಿಲ್ಲ. ಅದೇನು ಮಾಡ್ತಾಯಿದೆ? ಬೇರೆ ಬೇರೆ ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಮಾಡ್ತಾಯಿದೆ, ಇನ್ ಡಿಫ್ರೆಂಟ್ ಪ್ರಪೋರ್ಷನ್ಸ್, ರೈಟ್? ಈಗ ಈ ಒಂದು ಉತ್ಪಾದನಾ ಸಾಧ್ಯತಾ ರೇಖೆಯನ್ನು ನಾವು ಅರ್ಥ ತಿಳ್ಕೋಬೇಕು ಅಂತ ಹೇಳಿದರೆ ಮೊದಲಿಗೆ ಒಂದು ಕೋಷ್ಟಕವನ್ನು ನೋಡೋಣ, ಒಂದು ಟೇಬಲ್ನ ನೋಡೋಣ. On the basis of that table ನಾವು ಉತ್ಪಾದನಾ ಸಾಧ್ಯತಾ ರೇಖೆಯನ್ನು ಹೇಗೆ ತೆಗಿಬೋದು ಅಂತ ನೋಡ್ಕೊಳ್ಳೋಣ. Let us come to this table. ಈಗ ನಾವು ಕಲ್ಪನೆ ಮಾಡ್ಕೊಂಡಾಗೆ ಒಂದು ಉದ್ಯಮ ಘಟಕ ಇದೆ. ಆ ಉದ್ಯಮ ಘಟಕ ಏನು ಮಾಡ್ತಾ ಇದೆ? ಎರಡು ಸರಕುಗಳನ್ನು ಉತ್ಪಾದನೆ ಮಾಡ್ತಾ ಇದೆ. ಇಲ್ಲಿ ತೋರಿಸಿದ ಹಾಗೆ ಎಕ್ಸ್ ಸರಕು ಮತ್ತು ವಾಯ್ ಸರಕು ಅಂತ ಹೇಳಿ. ಈ ಎಕ್ಸ್ ಮತ್ತು ವಾಯ್ ಸರಕುಗಳನ್ನು ನೋಡಿದಾಗ ಒಂದು ಉದ್ಯಮ ಘಟಕ ಎಷ್ಟು ಪ್ರಮಾಣದಲ್ಲಿ ಎಕ್ಸ್ ಸರಕನ್ನು ಉತ್ಪಾದನೆ ಮಾಡ್ಬೋದು ಮತ್ತು ಎಷ್ಟು ಪ್ರಮಾಣದಲ್ಲಿ ವಾಯ್ ಸರಕನ್ನು ಉತ್ಪಾದನೆ ಮಾಡ್ಬೋದು ಅನ್ನೋದನ್ನು ಈ ಒಂದು ಕೋಷ್ಟಕ ತೋರಿಸ್ತಾ ಇದೆ. ಇಲ್ಲಿ ನಾವು ನೂರರ ಘಟಕಗಳಲ್ಲಿ ಅದನ್ನು ಲೆಕ್ಕಾಚಾರ ಮಾಡ್ತಾ ಇದ್ದೀವಿ. ಒಂದು ವೇಳೆ ನಾನು ಹೇಳಿದಾಗೆ ಕೊಟ್ಟಿರ್ತಕ್ಕಂಥ ಒಂದು ಎ ಅಂತಕ್ಕಂಥ ಉದ್ಯಮ ಘಟಕ ಅದು ಒಂದು ವೇಳೆ ಎಕ್ಸ್ ಸರಕನ್ನು ತನ್ನ ಬಳಿ ಇರ್ತಕ್ಕಂತಹ ಎಲ್ಲ ಉತ್ಪಾದನಾಂಗಗಳನ್ನು, ಅಂದರೆ ಸಂಪನ್ಮೂಲಗಳನ್ನು ಬಳಸಿ ವಾಯ್ ಸರಕನ್ನು ಉತ್ಪಾದನೆ ಮಾಡಬೇಕು ಅಂತ ಬಯಸಿದರೆ ಹದಿನೈದು ನೂರು ಘಟಕಗಳಷ್ಟು ವಾಯ್ ಸರಕನ್ನು ಉತ್ಪಾದನೆ ಮಾಡ್ಬೋದು. ಅದೇ ಒಂದು ವೇಳೆ ಅದು ವಾಯ್ ಸರಕನ್ನು ಉತ್ಪಾದನೆ ಮಾಡ್ಬೋದು, ಆದರೆ ಎಕ್ಸ್ ಸರಕನ್ನು ಅದಕ್ಕೆ ಉತ್ಪಾದನೆ ಮಾಡೋಕ್ಕೆ ಆಗೋದಿಲ್ಲ. ಯಾಕಂದರೆ ಎಲ್ಲ ಉತ್ಪಾದನಾಂಗಗಳನ್ನು ಆ ಒಂದು ಉದ್ಯಮ ಘಟಕ ವಾಯ್ ಸರಕಿನ ಉತ್ಪಾದನೆಯಲ್ಲಿ ಬಳಸ್ತಾ ಇರುತ್ತೆ. ಅದೇ ರೀತಿಯಾಗಿ ಒಂದು ವೇಳೆ ಎಕ್ಸ್ ಸರಕನ್ನು ನೂರು ಘಟಕಗಳಷ್ಟು ಉತ್ಪಾದಿಸಬೇಕು ಅಂತ ಹೇಳಿ ಯೋಚನೆ ಮಾಡಿದರೆ ಏನು ಮಾಡಬೇಕಾಗತ್ತದು? ವಾಯ್ ಸರಕಿನ ಉತ್ಪಾದನೆಯನ್ನು ಕಡಿಮೆಗೊಳಿಸಿ ಎಕ್ಸ್ ಸರಕಿನ ಉತ್ಪಾದನೆಯನ್ನು ಮಾಡಬೇಕಾಗತ್ತೆ. ಇಲ್ಲಿ ನೋಡ್ರಿ, ಹದಿನೈದು ನೂರು ಘಟಕಗಳಿಂದ ಹದಿನಾಲ್ಕು ನೂರು ಘಟಕಗಳಿಗೆ ತನ್ನ ಉತ್ಪಾದನೆಯನ್ನು, ವಾಯ್ ಸರಕಿನ ಉತ್ಪಾದನೆಯನ್ನು ಕಡಿಮೆಗೊಳಿಸಿ ಒಂದು ಘಟ ಒಂದು ನೂರು ಘಟಕದ ಎಕ್ಸ್ ಸರಕಿನ ಉತ್ಪಾದನೆಯನ್ನು ಕೈಗೊಳ್ಬೋದು. ಅಂದರೆ ಶೇ ನೂರು ಘಟಕಗಳಷ್ಟು ವಾಯ್ ಸರಕಿನ ಉತ್ಪಾದನೆಯನ್ನು ಕಡಿಮೆಗೊಳಿಸಿದಾಗ ಮಾತ್ರ ಅಲ್ಲಿ ಬಳಸ್ತಕ್ಕಂಥ ಉತ್ಪಾದನಾಂಗಗಳನ್ನು ತೆಗೆದುಕೊಂಡು ಎಕ್ಸ್ ಸರಕಿನ ಉತ್ಪಾದನೆಯಲ್ಲಿ ಬಳಸಿ ಎಕ್ಸ್ ಸರಕಿನ ಉತ್ಪಾದನೆಯನ್ನು ಏನು ಮಾಡ್ಬೋದು? ಹೆಚ್ಚಿಸ್ಬೋದು. ಹೀಗೆ ಹೆಚ್ಚಿನ ಒಂದು ಪ್ರಮಾಣದ ಎಕ್ಸ್ ಸರಕನ್ನು ಉತ್ಪಾದನೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಉತ್ಪಾದನಾ ಉದ್ಯಮ ಘಟಕವು ಏನು ಮಾಡಬೇಕಾಗತ್ತೆ? ವಾಯ್ ಸರಕಿನ ಉತ್ಪಾದನೆಯನ್ನು ಕಡಿಮೆಗೊಳಿಸ್ತಾ ಹೋಗಬೇಕಾಗತ್ತೆ. ಯಾಕಂದರೆ ಅಲ್ಲಿರುವ ಸಂಪನ್ಮೂಲ ಉತ್ಪಾದನಾಂಗವನ್ನು ಬಳಸಿಕೊಂಡು ಎಕ್ಸ್ ಸರಕಿನ ಉತ್ಪಾದನೆಯನ್ನು ಮಾಡಬೇಕಾಗತ್ತೆ. ಈಗ ಇನ್ನೊಂದು ಸಂಯೋಜನೆಯನ್ನು ನೋಡ್ತಾ ಇದ್ದೀವಿ, ಸಿ ಸಂಯೋಜನೆ. ಸಿ ಸಂಯೋಜನೆಯಲ್ಲಿ ನೋಡಿದಾಗ ಹೆಚ್ಚುವರಿಯಾಗಿ ಎಕ್ಸ್ ಸರಕಿನ ಉತ್ಪಾದನೆಯನ್ನು ಕೈಗೊಳ್ಳಬೇಕಾದ್ರೆ ಮಾಡಬೇಕಾದ್ರೆ ವಾಯ್ ಸರಕಿನ ಉತ್ಪಾದನೆಯನ್ನು ಮತ್ತು ಉದ್ಯಮ ಘಟಕ ಕಡಿಮೆಗೊಳಿಸಲೇಬೇಕು.
ಈಗ ಎರಡು ನೂರು ಘಟಕಗಳಷ್ಟು, ಅಂದರೆ ಹದಿನಾಲ್ಕು ನೂರು ಘಟಕಗಳಿದ್ದಿದ್ದು ಈಗ ಹನ್ನೆರಡು ನೂರು ಘಟಕಗಳಾಯಿತು. ಎರಡು ನೂರು ಘಟಕಗಳಷ್ಟು ಉತ್ಪಾದನೆ, ವಾಯ್ ಸರಕಿನ ಉತ್ಪಾದನೆಯನ್ನು ಕಡಿಮೆಗೊಳಿಸಿದಾಗ ಮಾತ್ರ ಅಲ್ಲಿಯ ಸಂಪನ್ಮೂಲವನ್ನು ಬಳಸಿಕೊಂಡು ನಾವೇನು ಮಾಡ್ಬೋದು, ಇಲ್ಲಿ ಈ ಎಕ್ಸ್ ಸರಕಿನ ಉತ್ಪಾದನೆಯನ್ನು ಹೆಚ್ಚಿಸ್ಬೋದು, ಅಂದರೆ ಮತ್ತೊಂದು ಘಟಕಕ್ಕೆ ಹೆಚ್ಚು ಮಾಡ್ಬೋದು. ಈಗ ನೋಡಿ, ಡಿ ಸಂಯೋಜನೆಯನ್ನು ನೋಡಿದಾಗ ಮೂರುನೂರು ಘಟಕಗಳಷ್ಟು ಉತ್ಪಾದನೆ, ಎಕ್ಸ್ ಸರಕಿನ ಉತ್ಪಾದನೆಯನ್ನು ಮಾಡಬೇಕು ಅಂತ ಹೇಳಿದಾಗ ಅಥವಾ ಎಕ್ಸ್ ಸರಕಿನ ಉತ್ಪಾದನೆಯನ್ನು ಮಾಡಬೇಕಾದಾಗ ವಾಯ್ ಸರಕಿನ ಉತ್ಪಾದನೆ ಕೇವಲ ಒಂಬತ್ತು ಘಟಕಗಳಷ್ಟಾಗಿರುತ್ತೆ. ಈಗ ಹೆಚ್ಚುವರಿಯಾಗಿ ನೂರು ಘಟಕಗಳ ಉತ್ಪಾದನೆಯನ್ನು ಮಾಡಬೇಕು ಅಂತ ಬಯಸಿದಾಗ, ಎರಡುನೂರರಿಂದ ಮೂರುನೂರು ಘಟಕಗಳಷ್ಟು ಉತ್ಪಾದನೆ ಹೆಚ್ಚಿಸಬೇಕು ಅಂತ ಬಯಸಿದಾಗ ಎಕ್ಸ್ ಸರಕಿನ ಉತ್ಪಾದನೆಯನ್ನು ಮೂರುನೂರು ಘಟಕಗಳಷ್ಟು ವಾಯ್ ಸರಕಿನ ಉತ್ಪಾದನೆಯನ್ನು ತ್ಯಾಗ ಮಾಡಬೇಕಾದಂಥ ಒಂದು ಪ್ರಸಂಗ ಇಲ್ಲಿ ಆ ಉದ್ಯಮ ಘಟಕಕ್ಕೆ ಬರ್ತಾ ಇದೆ. ರೈಟ್. ಹೀಗೆ ಯಾವಾಗ ಐದು ಘಟಕಗಳಷ್ಟು ಎಫ್ ಸಂಯೋಜನೆಯನ್ನು ನೋಡ್ತಾ ಇದ್ದೀವಿ, ಪ್ರೊಡಕ್ಷನ್ ಪಾಸಿಬಿಲಿಟೀಸನ್ನು ನೋಡ್ತಾ ಇದ್ದೀವಿ, ಐದುನೂರು ಘಟಕಗಳಷ್ಟು ಎಕ್ಸ್ ಸರಕಿನ ಉತ್ಪಾದನೆಯನ್ನು ಮಾಡಲು ಉದ್ಯಮ ಘಟಕವು ಇಚ್ಛಿಸಿದರೆ ತನ್ನ ಬಳಿ ಇರ್ತಕ್ಕಂಥ ಎಲ್ಲ ಸಂಪನ್ಮೂಲಗಳನ್ನು ಅದಕ್ಕೆ ಬಳಕೆ ಮಾಡಬೇಕಾಗತ್ತೆ, ಎಕ್ಸ್ ಸರಕಿನ ಉತ್ಪಾದನೆಗೆ ಬಳಕೆ ಮಾಡಬೇಕಾಗತ್ತೆ. ಆದರೆ ವಾಯ್ ಸರಕಿನ ಉತ್ಪಾದನೆಗೆ ಯಾವುದೇ ರೀತಿಯಾದಂತಹ ಉತ್ಪಾದನಾಂಗಗಳು ಲಭ್ಯವಿರೋದಿಲ್ಲ. ಅಂದರೆ ಸರಳವಾಗಿ ಹೇಳಬೇಕಂತ ಹೇಳಿದರೆ, ಉತ್ ಒಂದು ಉದ್ಯಮ ಘಟಕ ತನ್ನ ಬಳಿ ಇರ್ತಕ್ಕಂತಹ ಎಲ್ಲ ಉತ್ಪಾದನಾಂಗಗಳನ್ನು ಬಳಸಿ ಎಕ್ಸ್ ಸರಕಿನ ಉತ್ಪಾದನೆಯನ್ನು ಕೈಗೊಂಡರೆ ಐದುನೂರು ಘಟಕಗಳಷ್ಟು ಉತ್ಪಾದನೆಯನ್ನು ಅದು ಕೈಗೊಳ್ಳಬಹುದು. ಅದೇ ರೀತಿ ಒಂದು ವೇಳೆ ಅದು ಆ ಉದ್ಯಮ ಘಟಕ ಎಲ್ಲ ಉತ್ಪಾದನಾಂಗಗಳು ಬಳಸಿ ಕೇವಲ ವಾಯ್ ಸರಕನ್ನು ಉತ್ಪಾದಿಸಬೇಕೆಂದಾದರೆ ಅದು ಹದಿನೈದು ನೂರು ಘಟಕಗಳಷ್ಟು ಉತ್ಪಾದನಾಂಗಗಳನ್ನು ಉತ್ಪಾದಿಸಬಹುದು. ಹದಿನೈದು ನೂರು ಘಟಕಗಳಷ್ಟು ವಾಯ್ ಸರಕನ್ನು ಉತ್ಪಾದಿಸ್ಬೋದು. ರೈಟ್. ಈ ಎರಡರ ಮಧ್ಯಾಹ್ನ ಐನೂರು ಎಕ್ಸ್ ಸರಕಿನ ಐದುನೂರು ಘಟಕಗಳು ಮತ್ತು ವಾಯ್ ಸರಕಿನ ಹದಿನೈದು ನೂರು ಘಟಕಗಳನ್ನು ಮಧ್ಯೆ ಬರ್ತಕ್ಕಂಥ ವಿವಿಧ ಸಂಯೋಜನೆಗಳಲ್ಲಿಯೂ ಕೂಡ ಆ ಕೈಗಾರಿಕೆ ಉತ್ಪಾದನೆಯನ್ನು ಕೈಗೊಳ್ಳಬಹುದು. ಈ ವಿವಿಧ ಸಂಯೋಜನೆಗಳ ಒಂದು ಪಟ್ಟಿಯನ್ನು ನಾವೇನಂತ ಕರಿತೀವಿ? ಉತ್ಪಾದನಾ ಸಾಧ್ಯತೆಗಳು ಅಂತ ಕರಿತೀವಿ. Right. A B C D E F ಅಂತ ನೋಡ್ತಾ ಇದ್ದೀವಲ್ಲ, ವಿವಿಧ ಸಂಯೋಜನೆಗಳು. ಈ ಯಾವುದೇ ಒಂದು ಸಂಯೋಜನೆಯಲ್ಲಿ ಕೂಡ ಅದು ಒಂದು ಉದ್ಯಮ ಘಟಕ ಉತ್ಪಾದನೆಯನ್ನು ಕೈಗೊಳ್ಬೋದು. ರೈಟ್. ಈಗ ಇದನ್ನು ರೇಖಾಚಿತ್ರದ ಮೂಲಕ ನೋಡೋಣ.
ಈ ಒಂದು ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ನಾವು ಎಕ್ಸ್ ಉತ್ಪನ್ನವನ್ನು ಮತ್ತು ಓ ವೈ ಅಕ್ಷದಲ್ಲಿ ವಾಯ್ ಉತ್ಪನ್ನವನ್ನು ಲೆಕ್ಕಾಚಾರ ಮಾಡ್ತಾ ಇದ್ದೀವಿ, ಅಳತೆ ಮಾಡ್ತಾ ಇದ್ದೀವಿ. ಈಗ ಒಂದು ವೇಳೆ ಈಗ ಈಗಾಗಲೇ ನಾವು ತೆಗೆದುಕೊಂಡಿರ್ತಕ್ಕಂಥ ಉದಾಹರಣೆಯನ್ನು ಆಧಾರವಾಗಿ ತಗೊಂಡ್ರೆ, ಈ ಉದಾಹರಣೆಯನ್ನು ಆಧಾರವಾಗಿ ತಗೊಂಡ್ರೆ ಎ ಕಾಂಬಿನೇಷನ್, ಎ ಸಂಯೋಜನೆ ನೋಡಿದಾಗ ಎಕ್ಸ್ ಸರಕಿನ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯತೆ ಇಲ್ಲ, ರೈಟ್? ಎಕ್ಸ್ ಸರಕಿನ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸಂಪನ್ಮೂಲ ಸಂಪೂರ್ಣವಾಗಿ ನಾವು ವಾಯ್ ಸರಕಿನ ಉತ್ಪಾದನೆಗೆ ಬಳಸಿದಾಗ ಏನು ಮಾಡ್ಬೋದು, ಹದಿನೈದು ನೂರು ಘಟಕಗಳಷ್ಟು ಹದಿನೈದು ನೂರು ಘಟಕಗಳಷ್ಟು ವಾಯ್ ಸರಕನ್ನು ಉತ್ಪಾದನೆ ಮಾಡಿದಾಗ ನಮಗೆ ಎಕ್ಸ್ ಸರಕಿನ ಉತ್ಪಾದನೆ ಏನೂ ಸಿಗೋದಿಲ್ಲ, ಅದು ಶೂನ್ಯವಾಗಿರುತ್ತೆ. ಅದೇ ರೀತಿ ಇಲ್ಲ ವಾಯ್ ಸರಕು ನನಗೆ ಬೇಡೇ ಬೇಡ, ನಾನು ಎಕ್ಸ್ ಸರಕನ್ನೇ ಉತ್ಪಾದನೆ ಮಾಡ್ತೀನಿ ಅಂತ ಹೇಳಿ ಉದ್ಯಮ ಘಟಕ ನಿರ್ಧರಿಸ್ತು ಅಂತ ಹೇಳಿದರೆ ಐದುನೂರು ಘಟಕಗಳಷ್ಟು ಅದು ಎಕ್ಸ್ ಸರಕನ್ನು ಉತ್ಪಾದನೆ ಮಾಡಬಹುದು. ಆದರೆ ಆದರೆ ವಾಯ್ ಸರಕಿನ ಒಂದೂ ಘಟಕದಷ್ಟು ವಾಯ್ ಗ ಸರಕಿನ ಒಂದು ಘಟಕವನ್ನು ಅದು ಉತ್ಪಾದನೆ ಮಾಡೋದಕ್ಕಾಗೋದಿಲ್ಲ. ಸೊ ಎ ಕಾಂಬಿನೇಷನ್ ಏನು ಹೇಳುತ್ತೆ, zero X product and zero X product and fifteen hundred Y units of product, fifteen units of Y product. F ಸಂಯೋಜನೆ ಏನು ಹೇಳ್ತಾ ಇದೆ, five uni five hundred units of X product and zero units of Y product. So ಇದು ಎ ಮತ್ತು ಎಫ್ ಕಾಂಬಿನೇಷನ್. ಇದರ ಮಧ್ಯೆ ಬರ್ತಕ್ಕಂತಹ ವಿವಿಧ ಸಂಯೋಜನೆಗಳನ್ನು ನೋಡಿದ್ದೀವಿ. ಬಿ ಸಂಯೋಜನೆಯ ಪ್ರಕಾರ ಒಂದು ಉದ್ಯಮ ಘಟಕ ಒಂದು ಘಟಕದ ಎಕ್ಸ್ ಸರಕನ್ನು, ಸೊ ಇಲ್ಲಿ ನೋಡ್ತಾ ಇದ್ದೀವಿ, ಒಂದು ಘಟಕದ ಎಕ್ಸ್ ಸರಕನ್ನು ಉತ್ಪಾದನೆ ಮಾಡಬೇಕು ಅಂತ ಹೇಳಿದರೆ ಅದು ವಾಯ್ ಸರಕಿನ ಉತ್ಪಾದನೆಯನ್ನು ಕಡಿಮೆಗೊಳಿಸಬೇಕಾಗತ್ತೆ. ಅಂದರೆ ಹದಿನೈದು ನೂರರಿಂದ it has to come to fourteen fourteen hundred units. ಇಲ್ಲಿ ನೋಡಿ, ಮೊದಲಿಗೆ ಹದಿನೈದು ನೂರು ಘಟಕಗಳಷ್ಟು ಉತ್ಪಾದನೆ ಮಾಡ್ತಾ ಇದ್ದಿದ್ದು ಈಗ ಹದಿನಾಲ್ಕು ನೂರು ಘಟಕಗಳಿಗೆ ಬರುತ್ತೆ. ಯಾಕಂದರೆ ಒಂದು ಹೆಚ್ಚುವರಿ ಘಟಕದ ಒಂದುನೂರು ಒಂದು ನೂರು ಘಟಕಗಳಷ್ಟು ಎಕ್ಸನ್ನು ಉತ್ಪಾದನೆ ಮಾಡಬೇಕು ಅಂತ ಹೇಳಿದರೆ ನೂರು ಘಟಕಗಳಷ್ಟು ಇಲ್ಲಿ ಏನು ಮಾಡಬೇಕಾಗ್ತಾ ಇದೆ, ತ್ಯಾಗ ಮಾಡಬೇಕಾಗ್ತಾ ಇದೆ. ಸೊ ಇದು ತ್ಯಾಗ ಅಂತ ಹೇಳ್ತೀವಿ. ಸೊ ಇನ್ನೂ ಹೆಚ್ಚಿನ ಘಟಕಗಳ ಉತ್ಪಾದನೆ, ಎಕ್ಸ್ ಸರಕಿನ ಉತ್ಪಾದನೆ ಮಾಡಬೇಕು ಅಂತ ಹೇಳಿ ಬಯಸಿದರೆ, ಎರಡುನೂರು ಘಟಕಗಳಷ್ಟು ಉತ್ಪಾದನೆ ಮಾಡಬೇಕು ಅಂತ ಬಯಸಿದರೆ ಆ ಉದ್ಯಮ ಘಟಕವು ಎಕ್ಸ್ ವೈ ಸರಕಿನ ಉತ್ಪಾದನೆಯನ್ನು ಕಡಿಮೆಗೊಳಿಸಿ, ಅಂದರೆ it has to reduce the production of Y good and it has to produce one more one more hundred units of X commodity. Y ಸರಕಿನ ಉತ್ಪಾದನೆಯನ್ನು ಕಡಿಮೆ ಮಾಡಲಾರದೆ ಎಕ್ಸ್ ಸರಕಿನ ಉತ್ಪಾದನೆಯನ್ನು ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ಸಂಪನ್ಮೂಲಗಳು ಅಂದರೆ ಉತ್ಪಾದನಾಂಗಗಳು ವಾಯ್ ಸರಕಿನ ಉತ್ಪಾದನೆಯಲ್ಲಿರುತ್ತೆ. ಅಲ್ಲಿಂದ ತೆಗೆದುಕೊಂಡು ಬಂದು ಎಕ್ಸ್ ಸರಕಿನ ಉತ್ಪಾದನೆಯಲ್ಲಿ ಬಳಕೆ ಮಾಡಿದಾಗ ಮಾತ್ರ ಎಕ್ಸ್ ಸರಕಿನ ಉತ್ಪಾದನೆಯನ್ನು ಹೆಚ್ಚಿಸಲು ಸಾಧ್ಯ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇನ್ನೂ ಹೆಚ್ಚಿನ ಉತ್ಪಾದನೆಯನ್ನು ಕೈಗೊಳ್ಳಬೇಕು ಅಂದರೆ ಮೂರುನೂರು ಘಟಕಗಳಷ್ಟು ಎಕ್ಸ್ ಸರಕಿನ ಉತ್ಪಾದನೆ ಮಾಡಬೇಕು ಅಂತ ಹೇಳಿದಾಗ ಉತ್ಪಾದನಾಂಗ ಉತ್ಪಾದನಾಂಗಗಳನ್ನು ಮತ್ತೆ ವಾಯ್ ಸರಕಿನಿಂದ ತೆಗೆದು ಎಕ್ಸ್ ಸರಕಿನ ಉತ್ಪಾದನೆಯಲ್ಲಿ ಬಳಸಬೇಕು. ಈಗ ಹೆಚ್ಚಿನ ಪ್ರಮಾಣದ ಒಂದು ಉತ್ಪಾದನಾಂಗಗಳನ್ನು ವಾಯ್ ಸರಕಿನಿಂದ ತೆಗೆದು ಎಕ್ಸ್ ಸರಕಿನ ಉತ್ಪಾದನೆಯನ್ನು ಹೆಚ್ಚಿಸ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ, ಮೊದಲಿಗೆ ನೂರು ಎದಿಂದ ಬಿಗೆ ಬರಬೇಕಂದ್ರೆ ನೂರು ಘಟಕಗಳಷ್ಟು ನಾವು ಉತ್ಪಾದನಾಂಗಗಳನ್ನು ಕಡಿಮೆ ಮಾಡಿದ್ವಿ. ಬಿದಿಂದ ಸಿಗೆ ಬರಬೇಕು ಅಂತ ಹೇಳಿದರೆ, ಅಂದರೆ ಎಕ್ಸ್ ಸರಕಿನ ಮತ್ತೊಂದು ನೂರು ಘಟಕಗಳ ಉತ್ಪಾದನೆ ಮಾಡಬೇಕು ಅಂತ ಹೇಳಿದರೆ ಇನ್ನೂರು ಘಟಕಗಳಷ್ಟು ನಾವೇನು ಮಾಡ್ತಾಯಿದ್ದೀವಿ, ತ್ಯಾಗ ಮಾಡ್ತಾಯಿದ್ದೀವಿ ವಾಯ್ ಸರಕಿನ ಉತ್ಪಾದನೆಯನ್ನು. ಹಾಗೆ ಎಕ್ಸ್ ಸರಕಿನ ಮತ್ತು ನೂರು ಘಟಕಗಳ ಇನ್ನೂ ನೂರು ಘಟಕಗಳ ಉತ್ಪಾದನೆ ಅಂದರೆ ಮೂರುನೂರು ಘಟಕಗಳಷ್ಟು ಉತ್ಪಾದನೆ ಮಾಡಬೇಕು ಅಂದಾಗ ಇಲ್ಲಿ ಮತ್ತೆ ವಾಯ್ ಸರಕಿನಲ್ಲಿ ಸರಕಿನ ಉತ್ಪಾದನೆಯಲ್ಲಿ ತ್ಯಾಗ ಮಾಡ್ತಾಯಿದ್ದೀವಿ. ಎಷ್ಟು? ಮೂರುನೂರು ಯೂನಿಟ್ಸ್ಗಳಷ್ಟು ವಾಯ್ ಸರಕನ್ನು ತ್ಯಾಗ ಮಾಡ್ತಾಯಿದ್ದೀವಿ. ಹೀಗೆ ಈ ತ್ಯಾಗ ಮಾಡ್ತಕ್ಕಂತಹ ಪ್ರಮಾಣ ಏನಾಗ್ತಾ ಹೋಗ್ತಾ ಇದೆ, ಇಲ್ಲಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಫೋರ್ ಹಂಡ್ರೆಡ್ ಇಲ್ಲಿ ಜೀರೋ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದು ಈ ರೀತಿ ಆಗೋದನ್ನು ನಾವು ಏನಂತ ಕರಿತೀವಿ? Increasing marginal rate of product transformation ಅಂತ ಹೇಳ್ತೀವಿ, ಅಥವಾ increasing marginal rate of transformation ಅಂತ ಕರಿತೀವಿ. ಸೊ ಇವೆಲ್ಲ A B C D E F G ಎಲ್ಲ ಬಿಂದುಗಳನ್ನು ನಾವು ಸೇರಿಸಿದಾಗ ನಮಗೆ ಸಿಕ್ಕಿರ್ತಕ್ಕಂಥ ರೇಖೆಯನ್ನು ನಾವು ಏನಂತ ಕರಿತಾ ಇದ್ದೀವಿ? ಉತ್ಪಾದನಾ ಸಾಧ್ಯತಾ ರೇಖೆ. ಎ ಎಫ್ ರೇಖೆ ಏನಿದೆ ಇದು ಉತ್ಪಾದನಾ ಸಾಧ್ಯತಾ ರೇಖೆ ಅಂತ ಕರೆಸ್ಕೊಳ್ಳುತ್ತೆ. ಸೊ ಇದಿಷ್ಟು ಉತ್ಪಾದನಾ ಸಾಧ್ಯತಾ ರೇಖೆಗಳ ಬಗ್ಗೆ. ನೀವು ನೋಡಿದ ಹಾಗೆ ಏನು ತೋರಿಸ್ತಾ ಇದೆ ಈ ಉತ್ಪಾದನಾ ಸಾಧ್ಯತಾ ರೇಖೆ ಅಂತ ಹೇಳಿದರೆ, ಎರಡು ಸರಕುಗಳ ವಿವಿಧ ಸಂಯೋಜನೆಯ ಒಂದು ರೇಖೆಯಾಗಿದೆ. ಕೊಟ್ಟಿರ್ತಕ್ಕಂಥ ಸಂಪನ್ಮೂಲಗಳನ್ನು ಬಳಸಿಕೊಂಡು ಯಾವ ರೀತಿಯಾಗಿ ಎರಡು ಸರಕುಗಳನ್ನು ಸ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನು ಹೊಂದಿ ಉತ್ಪಾದನೆಯನ್ನು ಕೈಗೊಳ್ಳಬೇಕು ಎಂಬುದನ್ನು ಈ ಎ ಎಫ್ ರೇಖೆಯು ನಮಗೆ ತೋರಿಸಿಕೊಡ್ತಾ ಇದೆ. ಇಲ್ಲಿ ನಾವು ನೋಡಿದ ಹಾಗೆ ಎ ಎಫ್ ರೇಖೆ ಕಾನ್ಕೇವ್ ಆಗಿದೆ. ಕಾನ್ಕೇವ್ ಕಾನ್ಕೇವ್ ಅಂತ ಹೇಳ್ತೀವಿ. ಕಾನ್ಕೇವ್ ಆಗಿದೆ. ಒರಿಜಿನ್ಗೆ ನೋಡಿದಾಗ ಇದು ಕಾನ್ಕೇವ್ ರೇಖೆ ಆಗಿದೆ. ಈ ಕಾನ್ಕೇವ್ ಆಗೋದಕ್ಕೆ ಕಾರಣ ಏನು ಅಂತ ನೋಡಿದಾಗ ನಾನು ಈಗಾಗಲೇ ಹೇಳಿದೆ ನಿಮಗೆ, ಏನು ಎದಿಂದ ಬಿಗೆ, ಎ ಸಂಯೋಜನೆಯಿಂದ ಬಿ ಸಂಯೋಜನೆಗೆ ಅಂದರೆ ಒಂದು ಹೆಚ್ಚುವರಿ ಒಂದು ನೂರು ಘಟಕಗಳಷ್ಟು ಹೆಚ್ಚುವರಿ ಎಕ್ಸನ್ನು ಉತ್ಪಾದನೆ ಮಾಡಬೇಕು ಅಂತ ಹೇಳಿದರೆ ನೂರು ಘಟಕಗಳಷ್ಟು ಮೊದಲಿಗೆ ಎ ಸಂಯೋಜನೆಯಲ್ಲಿ ನೂರು ಘಟಕಗಳಷ್ಟು ವಾಯ್ ಸರಕಿನ ಉತ್ಪಾದನೆಯನ್ನು ಕಡಿಮೆ ಮಾಡಬೇಕು. ಇನ್ನೂ ಎಕ್ಸ್ ಸರಕಿನ ನೂರು ಘಟಕಗಳಷ್ಟು, ಅಂದರೆ ಎರಡುನೂರು ಘಟಕಗಳಷ್ಟು ಉತ್ಪಾದನೆ ಮಾಡಬೇಕು ಅಂತ ಹೇಳಿದಾಗ ಎರಡುನೂರು ಘಟಕಗಳಷ್ಟು ಇಲ್ಲಿ ತ್ಯಾಗ ಮಾಡಬೇಕು ಅಂತ ಹೇಳಿದೆ. ಸೊ ಇಲ್ಲಿ ಎರಡುನೂರು ಘಟಕಗಳು, ಇಲ್ಲಿ ನೂರು ಘಟಕಗಳು, ಇನ್ನೂ ನೂರು ಮಾಡಬೇಕು ಅಂತ ಹೇಳಿದರೆ ಇಲ್ಲಿ ಮೂರುನೂರು ಮಾಡಬೇಕು, ಹೌದಲ್ಲ? ಈ ಒಂದು ಉದಾಹರಣೆಯನ್ನು ನೋಡಿದಾಗ ಮತ್ತು ಡಿದಿಂದ ಈ ಸಂಯೋಜನೆಗೆ ಸಾಗಬೇಕು ಅಂತ ಹೇಳಿದರೆ ಎಕ್ಸ್ ಸರ ವಾಯ್ ಸರಕಿನ ಉತ್ಪಾದನೆಯನ್ನು ನಾಲ್ಕುನೂರು ಘಟಕಗಳಷ್ಟು ಕಡಿಮೆ ಮಾಡಿದಾಗ ನೂರು ಘಟಕಗಳಷ್ಟು ಹೆಚ್ಚುವರಿ ಎಕ್ಸನ್ನು ಉತ್ಪಾದನೆ ಮಾಡ್ಬೋದು. ಹೀಗೆ ನಾವು ನೋಡಿದಾಗ ಇಲ್ಲಿ ನಾವು ಸ್ಯಾಕ್ರಿಫೈಸ್, ತ್ಯಾಗ ಮಾಡ್ತಕ್ಕಂತಹ ಪ್ರಮಾಣ ಏನಾಗ್ತಾ ಇದೆ, ಇಲ್ಲಿ ಹೆಚ್ಚಾಗ್ತಾ ಇದೆ. ಇದನ್ನೇ ನಾವು ಏನಂತ ಕರಿತೀವಿ? Marginal rate of transformation, increasing marginal rate of transformation, ಹೆಚ್ಚುತ್ತಿರುವ ಬದಲಿಕೆಯ ಸೀಮಾಂತ ಬದಲಿಕೆಯ ದರ ಅಂತ ಕರಿತೀವಿ, ರೈಟ್? ಈ ಬದಲಿಕೆಯನ್ನು ಮಾಡಿದಾಗ ಮಾತ್ರ ಹೆಚ್ಚುವರಿಯಾಗಿ ನಾವು ಏನು ಮಾಡ್ಬೋದು, ಎಕ್ಸ್ ಸರಕನ್ನು ಪಡ್ಕೋಬೋದು ಅಥವಾ ಉತ್ಪಾದನೆ ಮಾಡ್ಬೋದು. ಈಗ ಮುಖ್ಯವಾಗಿ ನಮಗೆ ಬರ್ತಕ್ಕಂಥ ಒಂದು ಯೋಚನೆ ಏನಪ್ಪ ಅಂತ ಹೇಳಿದರೆ, ಯಾಕೆ ಈ ಥರ ಉತ್ಪಾದನಾ ಸಾಧ್ಯತೆ ರೇಖೆ ಕಾನ್ಕೇವ್ ಆಗಿದೆ ಅನ್ನೋದಕ್ಕೆ ಒಂದೇ ರೀಸನ್ ನಾನು ಈಗಾಗಲೇ ಹೇಳಿದಾಗೆ ಏನಂತ ಹೇಳಿದರೆ, ಮಾರ್ಜಿನಲ್ ರೇಟ್ ಆಫ್ ಟ್ರಾನ್ಸ್ಫಾರ್ಮೇಷನ್, ಸೀಮಾಂತ ಪರಿವರ್ತನೆಯ ಅಥವಾ ಬದಲಿಕೆಯ ದರ, right? Marginal rate of transformation ಅಥವಾ ರೇಟ್ ಆಫ್ ಮಾರ್ಜಿನಲ್ ಟ್ರಾನ್ಸ್ಫಾರ್ಮೇಷನ್ ಅಂತ ಏನು ಕರಿತೀವಿ, ಆ ಕಾರಣದಿಂದ ಈ ಒಂದು ಉದಾಹರಣೆಯಲ್ಲಿ ನಾವು ತಗೊಂಡಾಗ ಮಾರ್ಜಿನಲ್ ರೇಟ್ ಆಫ್ ಟ್ರಾನ್ಸ್ಫಾರ್ಮೇಷನ್, ಸೀಮಾಂತ ಪರಿವರ್ತನೆ ಅಥವಾ ಬದಲಾವ ಬದಲಿಕೆಯ ಒಂದು ದರ ಹೆಚ್ಚುತ್ತಿದ್ದರೆ ಹೆಚ್ಚುತ್ತಿದ್ದರೆ ಆವಾಗ ಉತ್ಪಾದನಾ ಸಾಧ್ಯತಾ ರೇಖೆಯು ಕಾನ್ಕೇವ್ ಆಗಿರುತ್ತೆ ಕಾನ್ಕೇವ್ ಆಗಿರುತ್ತೆ. ಅದೇ ಒಂದು ವೇಳೆ ಈ ಮಾರ್ಜಿನಲ್ ರೇಟ್ ಆಫ್ ಟ್ರಾನ್ಸ್ಫಾರ್ಮೇಷನ್ ಏನಿದೆ ಇದು ಕಡಿಮೆ ಆಗ್ತಾ ಹೋದರೆ, ಅಂದರೆ five hundred, four hundred, three hundred ನಾವೇನು ತ್ಯಾಗ ಮಾಡ್ತಕ್ಕಂಥ ಪ್ರಮಾಣ ಒಂದು ವೇಳೆ ಕಡಿಮೆ ಆಗ್ತಾ ಹೋದರೆ ಆವಾಗ ಈ ಉತ್ಪಾದನಾ ಸಾಧ್ಯತೆ ಏನಾಗುತ್ತೆ, ಕಾನ್ವೆಕ್ಸ್ ಆಗುತ್ತೆ ಒರಿಜಿನ್ಗೆ, ರೈಟ್? ಒಂದು ವೇಳೆ ಉತ್ಪಾದನಾ ಸಾಧ್ಯತಾ ರೇಖೆಯು ಸರಳ ರೇಖೆ ಆಗಿರಬೇಕು ಅಂತ ಹೇಳಿದರೆ ಇಲ್ಲಿ ಮಾರ್ಜಿನಲ್ ರೇಟ್ ಆಫ್ ಟ್ರಾನ್ಸ್ಫಾರ್ಮೇಷನ್ ಸಮನಾಗಿರುತ್ತೆ. ಅದು ಇನ್ಕ್ರೀಸಿಂಗ್ ಆಗಿರೋದಿಲ್ಲ, ಏರಿಕೆನೂ ಆಗ್ತಾ ಇರೋದಿಲ್ಲ ಅಥವಾ ಕಡಿಮೆನೂ ಆಗ್ತಾ ಇರೋದಿಲ್ಲ. ಇದು ಸಮಾನವಾಗಿತ್ತು ಅಂತ ಹೇಳಿದರೆ, ಅಂದರೆ ಎಷ್ಟು ಪ್ರಮಾಣದಲ್ಲಿ ಎಕ್ಸನ್ನು ತ್ಯಾಗ ಮಾಡ್ತೀವಿ, ಎಷ್ಟು ಪ್ರಮಾಣದಲ್ಲಿ ವಾಯನ್ನು ತ್ಯಾಗ ಮಾಡ್ತೀವಿ, ಅಷ್ಟೇ ಪ್ರಮಾಣದಲ್ಲಿ ಎಕ್ಸಿನ ಉತ್ಪಾದನೆಯನ್ನು ಕೈಗೊಳ್ತೀವಿ. ಸೊ ಇಲ್ಲಿ ಮಾರ್ಜಿನಲ್ ರೇಟ್ ಆಫ್ ಟ್ರಾನ್ಸ್ಫಾರ್ಮೇಷನ್ ಸಮಾನ ಆಗಿರುತ್ತೆ. ಅಂಥ ಒಂದು ಸಮಯದಲ್ಲಿ ಉತ್ಪಾದನಾ ಸಾಧ್ಯತಾ ರೇಖೆಯು ಸರಳವಾಗಿರುತ್ತೆ. ಸೊ ಈಗ ಉತ್ಪಾದನಾ ಸಾಧ್ಯತಾ ರೇಖೆ ಕಾನ್ಕೇವ್ ಆಗಿರೋದಕ್ಕೆ ಕಾರಣ ಏನು? ಉತ್ಪಾದನಾ ಸಾಧ್ಯತಾ ರೇಖೆ ಕಾನ್ಕೇವ್ ಆಗಿರೋದಕ್ಕೆ marginal rate of transformation increasing ಇದ್ದಾಗ ಅಥವಾ ಸೀಮಾಂತ ಬದಲಿಕೆ, ಸೀಮಾಂತ ಪರಿವರ್ತನೆ ಅಥವಾ ಬದಲಿಕೆಯ ದರವು ಏರುತ್ತಿರುವಾಗ, ಹೆಚ್ಚುತ್ತಿರುವಾಗ ಉತ್ಪಾದನಾ ಸಾಧ್ಯತಾ ರೇಖೆಯು ಕಾನ್ಕೇವ್ ಆಗಿರುತ್ತೆ.
ಅರ್ಥ ಆಯಿತು ಅಂದ್ಕೊತೀನಿ. So this is what about production possibility curve, ಉತ್ಪಾದನಾ ಸಾಧ್ಯತಾ ರೇಖೆ, ರೈಟ್? ಈಗ ಮತ್ತೆ ಮುಂದಿನ ಸೆಷನ್ದಲ್ಲಿ ಇನ್ನೂ ಹೆಚ್ಚಿನ ಒಂದು ವಿಷಯಗಳನ್ನ ತೊಗೊಂಡು ಬರ್ತೀನಿ. ಸೊ ಅಲ್ಲಿವರೆಗೂ thank you.